ನಿಮ್ಮ ಮನೆಯಲ್ಲಿ ದೈವಿಕ ಶಕ್ತಿ ನೆಲೆಸಿದೆ ಎಂಬುದಕ್ಕೆ ಏಳು ಪ್ರತ್ಯಕ್ಷ ಸಂಕೇತಗಳು. ನಿಮ್ಮ ಮನೆಯಲ್ಲಿ ದೇವರ ಅನುಗ್ರಹವಿದೆಯೇ? ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇದೆಯೇ? ಇದಕ್ಕೆ ಉತ್ತರ ಪಡೆಯಲು ನೀವು ಎಲ್ಲಿಯೂ ಹೋಗಬೇಕಿಲ್ಲ. ನಮ್ಮ ಶಾಸ್ತ್ರಗಳ ಪ್ರಕಾರ ಯಾವ ಮನೆಯಲ್ಲಿ ದೈವಿಕ ಶಕ್ತಿ ಇರುತ್ತದೆಯೋ ಅಲ್ಲಿ ಏಳು ಸ್ಪಷ್ಟ ಸಂಕೇತಗಳು ಕಂಡುಬರುತ್ತವೆ. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ. ಅಪೂರ್ಣ ಜ್ಞಾನವೂ ಅಪಾಯಕಾರಿ, ಏಕೆಂದರೆ ಏಳನೇ ಸಂಕೇತ ಅದೃಷ್ಟಶಾಲಿಯ ವ್ಯಕ್ತಿಗೆ ಮಾತ್ರ. ಒಂದು, ಅನಿರ್ವಚನೀಯ ಶಾಂತಿ. ಹೊರಗಿನ ಪ್ರಪಂಚದಲ್ಲಿ ಎಷ್ಟೇ ಒತ್ತಡವಿದ್ದರೂ ಸಂಜೆ ನೀವು ಕೆಲಸ ಮುಗಿಸಿ ಮನೆಗೆ ಬಂದು ಹೊಸ್ತಿಲು ದಾಟಿದ ತಕ್ಷಣ ನಿಮ್ಮ ಮನಸ್ಸು ತಾನಾಗಿಯೇ ಶಾಂತವಾಗುತ್ತದೆ. ಮನೆಯೊಳಗೆ ಕಾಲಿಟ್ಟ ತಕ್ಷಣ ಒಂದು ದೊಡ್ಡ ನಿಟ್ಟುಸಿರು ಬಿಟ್ಟು ಹಪ್ಪ, ಮನೆಗೆ ಬಂದೆ ಎಂಬ ಆರಾಮದ ಭಾವನೆ ಮೂಡಿದ್ದರೆ ಅದು ಮೊದಲ ಸಂಕೇತ. ಯಾವ ಮನೆಯ ವಾತಾವರಣವು ನಿಮ್ಮ ಆಯಾಸವನ್ನು ಮತ್ತು ಮಾನಸಿಕ ಒತ್ತಡವನ್ನು ಹೀರಿಕೊಂಡು ನೆಮ್ಮದಿಯನ್ನು ನೀಡುತ್ತದೆಯೋ ಆ ಮನೆಯಲ್ಲಿ ಸಾಕ್ಷಾತ್ ದೈವಿಕ ಶಕ್ತಿ ನೆಲೆಸಿದೆ ಎಂದರ್ಥ. ಎರಡು, ಪ್ರಕೃತಿಯ ಮತ್ತು ಜೀವಿಗಳ ಸ್ಪಂದನೆ. ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡ ಅಥವಾ ಹೂವಿನ ಗಿಡಗಳು ವಿಶೇಷ ಆರೈಕೆ ಇಲ್ಲದಿದ್ದರೂ ಹಚ್ಚ ಹಸಿರಾಗಿ ಬೆಳೆಯುತ್ತಿವೆಯೇ? ನಿಮ್ಮ ಮನೆಯ ಕಿಟಕಿ ಅಥವಾ ಬಾಲ್ಕನಿಯಲ್ಲಿ ಪಕ್ಷಿಗಳು ಬಂದು ನಿರ್ಭಯವಾಗಿ ಕುಳಿತುಕೊಳ್ಳುತ್ತವೆಯೇ? ಪ್ರಕೃತಿಯ ಜೀವಿಗಳಿಗೆ ಮತ್ತು ಸಸ್ಯಗಳಿಗೆ ಶುಭ ಮತ್ತು ಅಶುಭ ಶಕ್ತಿಗಳ ಅರಿವು ಮನುಷ್ಯರಿಗಿಂತ ಹೆಚ್ಚಿರುತ್ತದೆ. ಅವು ನಿಮ್ಮ ಮನೆಗೆ ಆಕರ್ಷಿತವಾಗುತ್ತಿವೆ ಎಂದರೆ ನಿಮ್ಮ ಮನೆಯಲ್ಲಿ ಸುರಕ್ಷತೆ ಮತ್ತು ಪವಿತ್ರತೆ ಇದೆ ಎಂದರ್ಥ. ಮೂರು, ದೈವಿಕ ಸುವಾಸನೆ. ನೀವು ಯಾವುದೇ ಊದುಬತ್ತಿ, ಅತ್ತರು ಅಥವಾ ಕರ್ಪೂರವನ್ನು ಬಳಸದಿದ್ದರೂ ಒಮ್ಮೊಮ್ಮೆ ಮನೆಯಲ್ಲಿ ಕುಳಿತಾಗ ಹಠಾತ್ತನೆ ಶ್ರೀಗಂಧದ, ಮಲ್ಲಿಗೆಯ ಅಥವಾ ಪಚ್ಚಕರ್ಪೂರದ ಸುವಾಸನೆ ಬಂದು ಮಾಯವಾಗಿದೆಯೇ? ಇದು ಸಾಮಾನ್ಯವಾದ ವಿಷಯವಲ್ಲ. ಶಾಸ್ತ್ರಗಳ ಪ್ರಕಾರ ಇದು ದೈವಿಕ ಉಪಸ್ಥಿತಿಯ ಸಂಕೇತ. ನಿಮ್ಮ ಇಷ್ಟದೈವ ಅಥವಾ ನಿಮ್ಮ ಪಿತೃಗಳು ಸೂಕ್ಷ್ಮ ರೂಪದಲ್ಲಿ ಮನೆಗೆ ಬಂದು ಹೋಗಿದ್ದಾರೆ ಎಂಬುದಕ್ಕೆ ಆ ಸುಗಂಧವೇ ಸಾಕ್ಷಿ. ನಾಲ್ಕು, ಸಂತೋಷದ ವಾತಾವರಣ. ನಿಮ್ಮ ಮನೆಯಲ್ಲಿ ಹೆಚ್ಚಾಗಿ ಕೇಳುವ ಶಬ್ದ ಯಾವುದು? ನಗುವಿನ ಶಬ್ದವೂ ಅಥವಾ ಜಗಳದ ಶಬ್ದವೂ? ಕುಟುಂಬದ ಸದಸ್ಯರು ಒಟ್ಟಿಗ ಸೇರಿದಾಗ ಅಲ್ಲಿ ಸಹಜವಾಗಿ ನಗು, ಸಂತೋಷ ಮತ್ತು ಪ್ರೀತಿ ಇದ್ದರೆ ಅದು ಶ್ರೇಷ್ಠವಾದ ಸಂಕೇತ. ಎಲ್ಲಿ ಸಂತೋಷ ಇರುತ್ತದೆಯೋ ಅಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ. ಸಮಸ್ಯೆಗಳಿದ್ದರೂ ದಿನದ ಕೊನೆಯಲ್ಲಿ ನಿಮ್ಮ ಮನೆಯಲ್ಲಿ ನಗು ಉಳಿದಿದ್ದರೆ ಅಲ್ಲಿ ದೇವರಿದ್ದಾನೆ ಎಂದರ್ಥ. ಐದು, ಆಧ್ಯಾತ್ಮಿಕ ಸೆಳೆತ. ನಿಮಗೆ ಸುಸ್ತಾಗಿದ್ದರೂ ಒಂದು ನಿಮಿಷ ದೇವರ ಮುಂದೆ ದೀಪ ಹಚ್ಚೋಣ, ಕೈಮುಗಿಯೋಣ ಎಂದು ನಿಮ್ಮ ಮನಸ್ಸು ನಿಮ್ಮನ್ನು ಪೂಜಾ ಕೋಣೆಯತ್ತ ಸೆಳೆಯುತ್ತದೆಯೇ? ಅಥವಾ ಮನೆಯಲ್ಲಿ ಧ್ಯಾನಕ್ಕೆ ಕುಳಿತಾಗ ಮನಸ್ಸು ಬೇಗ ಏಕಾಗ್ರವಾಗುತ್ತದೆಯೇ? ಇದರ ಅರ್ಥ ನಿಮ್ಮ ಮನೆಯು ಸಾತ್ವಿಕ ಗುಣದಿಂದ ಕೂಡಿದೆ. ಆ ಮನೆಯು ನಿಮ್ಮನ್ನು ಲೌಕಿಕವಾಗಿ ಮಾತ್ರವಲ್ಲ, ಆಧ್ಯಾತ್ಮಿಕವಾಗಿಯೂ ಬೆಳೆಸುತ್ತಿದೆ. ಆರು, ಶುಭ ಶಕುನಗಳು ಮತ್ತು ಅನಿರೀಕ್ಷಿತ ಸಹಾಯ. ನೀವು ಮನಸ್ಸಿನಲ್ಲಿ ಅಂದುಕೊಂಡ ಒಳ್ಳೆಯ ಕೆಲಸಗಳು ಅನಿರೀಕ್ಷಿತವಾಗಿ ನೆರವೇರುವುದು ಅಥವಾ ಕಷ್ಟದ ಸಮಯದಲ್ಲಿ ಸರಿಯಾದ ವ್ಯಕ್ತಿಯಿಂದ ಸಹಾಯ ಸಿಗುವುದು, ಇವೆಲ್ಲವೂ ದೈವಾನುಗ್ರಹದ ಲಕ್ಷಣಗಳು.
ದೈವಿಕ ಶಕ್ತಿ ಇರುವ ಮನೆಯಲ್ಲಿ ನಿಮ್ಮ ಒಳ್ಳೆಯ ಆಲೋಚನೆಗಳು ಬೇಗನೆ ಫಲಿಸುತ್ತವೆ. ನಿಮ್ಮ ಸಂಕಲ್ಪಗಳಿಗೆ ಆ ಮನೆಯ ಪಾಸಿಟಿವ್ ಎನರ್ಜಿ ಬೆಂಬಲ ನೀಡುತ್ತದೆ. ಏಳು, ರಕ್ಷಾ ಕವಚದ ಅನುಭೂತಿ. ಇದು ಅತ್ಯಂತ ಮುಖ್ಯವಾದ ಸಂಕೇತ. ಜೀವನದಲ್ಲಿ ದೊಡ್ಡ ಸಂಕಷ್ಟ ಬಂದಾಗ, ಆರೋಗ್ಯ ಅಥವಾ ಹಣಕಾಸಿನ ಸಮಸ್ಯೆ ಬಂದಾಗ, ಇನ್ನೇನು ಎಲ್ಲವೂ ಮುಗಿಯಿತು ಎನ್ನುವಷ್ಟರಲ್ಲಿ ಕೊನೆಯ ಕ್ಷಣದಲ್ಲಿ ಯಾವುದೋ ಒಂದು ಅದೃಶ್ಯ ಶಕ್ತಿ ಬಂದು ನಿಮ್ಮನ್ನು ಕಾಪಾಡಿದ ಅನುಭವವಾಗಿದೆಯೇ? ನನ್ನ ಮನೆಯಲ್ಲಿ ನಾನಿದ್ದರೆ ನನಗೇನೂ ಆಗಲ್ಲ ಎಂಬ ಧೈರ್ಯ ಮತ್ತು ನಂಬಿಕೆ ನಿಮ್ಮಲ್ಲಿ ಇದ್ದರೆ ಅದೇ ಭಗವಂತನ ರಕ್ಷಾಕವಚ. ದೇವರು ನಿಮ್ಮನ್ನು ಕಾಯುತ್ತಿದ್ದಾನೆ ಎಂಬುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ. ಈ ಏಳು ಸಂಕೇತಗಳಲ್ಲಿ ನೀವು ಯಾವುದನ್ನು ಅನುಭವಿಸಿದ್ದೀರಿ? ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.